ಕೌಶಲ್ಯನಿಗೆ ಮಾಡ್ರನ್ ಆಗಿ ಸಣ್ಣ ಸಣ್ಣದಾಗಿ ಕೂದಲನ್ನು ಕತ್ತರಿಸುವ ಹೆಣ್ಮಕ್ಳಂದ್ರೆ ಇಷ್ಟನೇ ಆಗಲ್ಲ. ತನ್ನ ಗಂಡು ಮಕ್ಕಳಿಗೋಸ್ಕರ ಉದ್ದವಾದ ಕೂದಲಿರುವ ಹುಡುಗಿರನ್ನು ಹುಡುಕ್ತಾ ಇದ್ರು. ಈ ರೀತಿ ಹುಡುಗಿಯರನ್ನು ಹುಡುಕ್ತಾ ಇದ್ದಾಗ ಅವರ ಗೆಳತಿಯರಾದ ಸುಜಾತ ಅವರನ್ನು ನೋಡಲು ಬಂದಿದ್ರು. ಏನ್ ಸುಜಾತ, ನೀನು ನಿನ್ನ ಮಕ್ಕಳಿಗೋಸ್ಕರ ದೊಡ್ಡ ದೊಡ್ಡ ಸಂಬಂಧನ ಹುಡುಕ್ತಾ ಇದ್ದೀಯಂತೆ? ನೀನು ಹೇಳುವ ಹಾಗೆ ಈ ಕಾಲದಲ್ಲಿ ಯಾರು ಉದ್ದವಾದ ಕೂದಲಿರುವ ಸೊಸೆಂದಿರು ಸಿಗ್ತಾರೆ? ಇವಾಗಿರುವ ಹೆಣ್ಮಕ್ಳು ಕೂದ್ಲು ಸಣ್ಣದಾಗಿರ್ಬೇಕು, ಕೆಲ್ಸ ಇದೆ, ಮೇಂಟೈನ್ ಮಾಡಕ್ಕಾಗಲ್ಲ ಅಂತ ಕೂದಲ್ನ ಉದ್ದವಾಗಿ ಬೆಳೆಸ್ಕೊಳ್ಳೋದ್ನೇ ನಿಲ್ಸ್ಬಿಟ್ಟಿದ್ದಾರೆ. ನಿನಗ್ ಗೊತ್ತಿದೀಯಾ? ಒಳ್ಳೆ ಹುಡುಗಿ ಸಿಗ್ಬೇಕು ಅನ್ನೋದು ಪರವಾಗಿಲ್ಲ, ಉದ್ದವಾದ ಕೂದಲಿರುವ ಹುಡುಗಿನೇ ಬೇಕಂದ್ರೆ ಏನೇ ಕೌಸಲ್ಯ? ಇಲ್ಲ ಸುಜಾತ, ಇವಾಗಿನ ಹೆಣ್ಮಕ್ಳಿಗೆ ಸಮಾಧಾನ ಅನ್ನೋದೇ ಇಲ್ಲ. ಇವಾಗ ಅವರಿಗೋಸ್ಕರ ಅವರೇ ಜವಾಬ್ದಾರಿಯಾಗಿ ಕೆಲಸ ಮಾಡದಿದ್ರೆ ಮುಂದಿನ ದಿನಗಳಲ್ಲಿ ನಮಗೋಸ್ಕರ ಜವಾಬ್ದಾರಿಯಾಗಿ ಏನ್ ಮಾಡ್ತಾರೆ? ಅದಕ್ಕೇನೆ ಆ ರೀತಿ ಇರುವ ಸೊಸೆಂದಿರ್ನ ನಾನು ಹುಡುಕ್ತಾ ಇದ್ದೀನಿ. ಅವರಿಗೇನೆ ನಂಬಿಕೆ ಸಮಾಧಾನ ಇಲ್ಲದಿರುವಾಗ ಅಂತಹ ಹುಡುಗಿರು ನಮ್ನ ಹೇಗೆ ನೋಡ್ಕೋತಾರೆ? ಇವಾಗಿನ ಹುಡುಗಿರಿಗೆ ತಾಳ್ಮೆ ಅನ್ನೋದೇ ಇಲ್ವೇ ಇಲ್ಲ. ಯಾವಾಗ ನೋಡಿದ್ರು ಕೈಯಲ್ಲೊಂದ್ ಫೋನ್ ಇಟ್ಕೊಂಡು ಸೋಷಿಯಲ್ ಮೀಡಿಯಾ ಕಡೆನೆ ಗಮನ ಹರಿಸ್ತಾರೆ. ಅದರಿಂದ ಇನ್ನೂ ಕೂದ್ಲು ಉದುರ್ತಾನೆ ಇದೆ. ಅದೇ ಹಾಗಾದ್ರೆ ಇನ್ನು ನಿನಗೆ ಅನುಕೂಲಕರ ಆಗುವ ಸೊಸೆಯಂದಿರು ಸಿಗುವ ತನಕ ಹುಡುಕೊಂಡೇ ಇರು. ಹೀಗೆ ಸುಜಾತಮ್ಮ ಮಾತಾಡಿ ಅಲ್ಲಿಂದ ಹೊರಟು ಅವರ ಮನೆಗೆ ಹೋದ್ರು. ಹೀಗಿರುವಾಗ ಒಂದು ದಿನ ಕೌಶಲ್ಯಮ್ಮ ಒಂದು ಹುಡುಗಿನ ನೋಡಿದ್ರು. ಆ ಹುಡುಗಿಗೆ ಕೂದಲು ಉದ್ದವಾಗಿತ್ತು. ಅದನ್ನು ನೋಡಿದ ತಕ್ಷಣ ಕೌಸಲ್ಯ ಆಶ್ಚರ್ಯಪಟ್ರು. ಈ ಸಂಬಂಧ ಸರಿಯಾಗಿರುತ್ತೆ ಅಂತ ದೊಡ್ಡ ಮಗನಾದ ರಾಜೇಶಿಗೂ ಆ ಹುಡುಗಿಗೂ ಮದುವೆಯನ್ನು ಮಾಡಿಸಿದ್ರು. ಅಕ್ಕಪಕ್ಕದ ಜನರೆಲ್ಲ ಕೀರ್ತಿಯ ಕೂದಲನ್ನು ನೋಡಿ ತುಂಬಾ ಹೆಮ್ಮೆಯಿಂದ ಮಾತಾಡಿ ಹೋಗ್ತಾ ಇದ್ರು. ಇಲ್ ನೋಡಮ್ಮ ಕೀರ್ತಿ, ಅಕ್ಕಪಕ್ಕದ ಜನರ ಕಣ್ಣೆಲ್ಲ ನಿನ್ನ ಕೂದಲಿನ ಮೇಲೇನೆ ಇದೆ. ಹೊರಗಡೆ ಹೋಗುವಾಗ ಕೂದ್ಲನ್ನ ಯಾರಿಗೂ ತೋರ್ಸದೆ ಹೋಗು, ಬೇಕಂದ್ರೆ ಮಡಚಿ ಜಡೆ ಕೂಡ ಹಾಕೋ. ಅದೆಲ್ಲ ಏನೂ ಇಲ್ಲ ಅತ್ತೆ, ನನಗೆ ನಮ್ಮೂರಲ್ಲೂ ಕೂಡ ನನ್ನ ಕೂದ್ಲನ್ನ ನೋಡಿ ಎಷ್ಟೋ ಜನರು ಕಣ್ಣಾಗ್ತಾ ಇದ್ರು. ಅದನ್ನೇ ನಾನು ಕೇರ್ ಮಾಡ್ಕೊಂಡಿಲ್ಲ. ಯಾಕೆ ಅಂದ್ರೆ ನಾನು ನಮ್ಮ ಅಜ್ಜಿ ತಯಾರಿಸಿ ಕೊಡುವಂತಹ ಎಣ್ಣೆಯನ್ನೇ ಉಪಯೋಗ ಮಾಡೋದು. ಕೆಮಿಕಲ್ ಇಂದ ಆಗುವಂತಹ ಶ್ಯಾಂಪ್ನೆಲ್ಲ ಉಪಯೋಗ ಮಾಡೋದಿಲ್ಲ. ಸೀಕಾಕಾಯಿಂದನೇ ನಾನು ತಲೆಗೆ ಸ್ನಾನ ಮಾಡೋದು. ಸರಿ ಕಣಮ್ಮ, ನಿನ್ ಮನ್ಸಿಗೆ ಏನ್ ಅನ್ಸುತ್ತೋ ಅದನ್ನೇ ಮಾಡು, ನಿನ್ನ ಕೂದ್ಲು ನಿನ್ನಿಷ್ಟ. ಸ್ವಲ್ಪ ದಿನಗಳ ನಂತರ ಕೌಶಲ್ಯ ತನ್ನ ಸಣ್ಣ ಮಗನಾದ ರಾಕೇಶಿಗೂ ಸಂಬಂಧವನ್ನು ಹುಡುಕ್ತಾ ಇದ್ರು. ಈ ರೀತಿ ಸಂಬಂಧ ಹುಡುಕುವಾಗ ಸಿಟಿಯಲ್ಲಿರುವ ಒಂದು ಹುಡುಗಿಯ ಬಗ್ಗೆ ಅವರಿಗೆ ವಿಷಯ ಗೊತ್ತಾಯಿತು. ಆ ಹುಡುಗಿಯ ಕೂದಲು ಮೊಣಕಾಲಿನ ತನಕ ಇತ್ತು. ಆದ್ರೆ ಆ ಕೂದಲನ್ನು ನೋಡಿ ವಿಷಯ ಮುಂದೆ ಏನು ಇದೆ ಅಂತ ಏನು ತಿಳಿದುಕೊಳ್ಳದೆ ತನ್ನ ಸಣ್ಣ ಮಗನಿಗೆ ನಿಶ್ಚಿತಾರ್ಥ ಮಾಡಿ ಮನೆಗೆ ಬಂದ್ರು. ಅತ್ತೆ, ಆ ಹುಡುಗಿಯ ಕೂದಲನ್ನು ನೋಡಿ ಮಾತ್ರ ಹಿಂದೆ ಮುಂದೆ ಆಲೋಚನೆ ಮಾಡದೆ, ಯಾರ್ ಜೊತೆನೂ ಕೇಳದೆ, ಯಾರ್ ಜೊತೆನೂ ಏನೂ ಮಾತನಾಡದೆ ಆ ಹುಡುಗಿಯನ್ನು ನಿಶ್ಚಿತಾರ್ಥ ಮಾಡ್ಕೊಂಡು ಮನೆಗ್ ಬಂದಿದ್ದೀರಲ್ವಾ? ಮುಂದೆ ನಡಿಬಾರ್ದೇನಾದ್ರೂ ನಡೆದೋದ್ರೆ ಕಷ್ಟಪಡೋದು ನಾವೇ ತಾನೇ, ಮುಖ್ಯವಾಗಿ ರಾಕೇಶ್ ಕಷ್ಟಪಡಲ್ವಾ?
ಅಲ್ಲಿ ಆಲೋಚನೆ ಮಾಡ್ಲಿಕ್ಕೆ ಏನಮ್ಮ ಇದೆ? ನಿನ್ನ ನೋಡಿದ ತಕ್ಷಣ ಕೂಡ ನನಗೆ ತುಂಬಾನೇ ಇಷ್ಟ ಆಯ್ತು. ನಿನ್ನ ಈ ಮನೆ ಸೊಸೆಯನ್ನಾಗಿ ಮಾಡ್ಕೊಂಡಿಲ್ವಾ? ಆ ಹುಡ್ಗಿನ ನೋಡಿದ ತಕ್ಷಣ ಆ ಹುಡ್ಗಿಗೆ ಉದ್ದವಾದ ಕೂದಲಿದೆ ಅಂದ್ರೆ ತಾಳ್ಮೆ ಜಾಸ್ತಿ ಇರ್ಬೇಕು. ಹೀಗೆ ಮಾತಾಡ್ತಾ ಇರುವಾಗ ಸುಜಾತ ಮನೆಗೆ ಬಂದ್ರು. ಏನ್ ಕೌಸಲ್ಯ, ಸಣ್ಣ ಮಗನಿಗೆ ಕೂಡ ಹುಡುಗಿಯನ್ನು ನೋಡಿ ನಿಶ್ಚಿತಾರ್ಥ ಮಾಡ್ಕೊಂಡ್ ಬಂದೆ ಅಂತೆ. ನಿನ್ನ ದೊಡ್ಡ ಸೊಸೆಯ ಕೂದಲು ಉದ್ದವಾಗಿದೆ ಅಂತ ತುಂಬಾ ಹೆಮ್ಮೆ ಪಡ್ತಾ ಇದ್ದೆ. ಈಗ ದೊಡ್ಡ ಸೊಸೆಗಿಂತ ಸಣ್ಣ ಸೊಸೆಯ ಕೂದಲು ತುಂಬಾ ಉದ್ದವಾಗಿದೆ ಅಲ್ವಾ? ಇನ್ನೆಷ್ಟೊಂದು ಹೆಮ್ಮೆ ಪಡ್ತೀಯೋ. ಇವಾಗ ಕೀರ್ತಿಗಿಂತ ಉದ್ದವಾದ ಕೂದಲಂತೆ. ಅಮ್ಮ ಕೀರ್ತಿ, ನೀನು ನೋಡ್ಕೊಮ್ಮ. ಅಂದ್ರೆ ನಿನ್ ಮೇಲೇನು ತುಂಬಾ ಅಧಿಕಾರ ಚಲಾಯಿಸ್ಬೋದಲ್ವಾ, ಅದಕ್ಕೆ ಹೇಳ್ದೆ. ಒಬ್ರಿಗೊಬ್ರು ಜುಟ್ಟು ಜುಟ್ಟು ಹಿಡ್ಕೊಂಡು ಜಗಳ ಆಡುವ ಸಂಭವ ಬರ್ಬೋದು, ಯಾಕಂದ್ರೆ ಉದ್ದವಾದ ಕೂದಲಲ್ವಾ. ಅದು ಮಾತ್ರ ಅಲ್ಲ ಸುಜಾತ, ಒಬ್ಬರ ಕೈಯಲ್ಲಿರುವ ವಸ್ತು ಇನ್ನೊಬ್ಬರ ಕೈಯಲ್ಲಿ ಇಲ್ಲದಿದ್ರೆ ಅವರಿಗೆ ಹೊಟ್ಟೆ ಕಿಚ್ಚಾಗುತ್ತೆ. ಆದ್ರೆ ನನಗೆ ಬರುವಂತಹ ಇಬ್ಬರು ಸೊಸೆಂದಿರಿಗೆ ಉದ್ದವಾದ ಕೂದಲಿದೆ. ಇಲ್ ನೋಡು, ನಿನಗೆ ಸಣ್ಣ ಕೂದ್ಲು, ನಿನ್ ಸೊಸೆಗೆ ಹೆಗಲು ತನಕ ಮಾತ್ರ ಕೂದ್ಲಿರೋದು. ಅದಕ್ಕೇನೆ ನನ್ ಸೊಸೆ ಕೂದಲನ್ನು ನೋಡಿ ನೀನ್ ಹೊಟ್ಟೆ ಕಿಚ್ಚು ಪಡೋದು. ಸರಿ ಸರಿ, ಸಮಯ ಸಿಕ್ಕಿದ್ರೆ ನನ್ ಕಾಲ್ನನ್ನು ಕೂಡ ನೀನು ಎಳಿತೀಯ. ಸರಿ, ಮನೇಲಿ ತುಂಬಾ ಕೆಲ್ಸ ಇದೆ, ನಾನಿನ್ನು ಹೊರಡ್ತೀನಿ. ಹೀಗೆ ಸುಜಾತಮ್ಮ ಅಲ್ಲಿಂದ ಹೊರಟೋದ್ರು. ಹೀಗೆ ಸ್ವಲ್ಪ ದಿನದಲ್ಲಿ ಒಳ್ಳೆ ಮುಹೂರ್ತ ದಿನ ನೋಡಿ ರಾಕೇಶಿಗೂ ಕುಸುಮನಿಗೂ ಮದುವೆಯನ್ನು ಮಾಡಿದ್ರು ಕೌಸಲ್ಯ. ಕುಸುಮ ಒಂದಿನ ತಲೆಗೆ ಸ್ನಾನ ಮಾಡಿ ಕೂದ್ಲು ಹಾರ್ಸಕ್ಕೆ ಬಂದ್ಲು. ಏನಮ್ಮ ಕುಸುಮ, ಇಷ್ಟೊಂದು ಘಮಘಮ ವಾಸನೆ ಬರ್ತಾ ಇದೆ, ತಲೆಗೆ ಏನಾಕಿ ಸ್ನಾನ ಮಾಡ್ದೆ? ಸೆಂಟ್ ಏನಾದ್ರೂ ಹಾಕೊಂಡ? ಅದೆಲ್ಲ ಏನೂ ಇಲ್ಲತ್ತೆ, ನಾನು ನನ್ನ ಜುಟ್ಟುನ ಸಂರಕ್ಷಣೆ ಮಾಡ್ಲಿಕ್ಕೆ ಏನೇನೋ ಮಾಡ್ತೀನಿ, ಅದ್ರಿಂದನೇ ನನ್ ಕೂದ್ಲಲ್ಲಿ ಯಾವಾಗ್ಲೂ ಒಳ್ಳೆ ಘಮಘಮ ವಾಸನೆ ಬರೋದು. ಹೌದತ್ತೆ, ನಿಮ್ ಮಗ ಎಲ್ಲಿ ಕಾಣ್ತಾ ಇಲ್ಲ? ಬೆಳಿಗ್ಗೆಯಿಂದ ಕಾಣ್ತಾನೆ ಇಲ್ಲ. ಅವನಿಗೆ ಬೆಳಿಗ್ಗೆ ಜಿಮ್ಮಿಗೆ ಹೋಗುವ ಅಭ್ಯಾಸ ಇದೆ ಕಣಮ್ಮ. ಜಿಮ್ಮಿಂದ ಬಂದ ತಕ್ಷಣ ಅವನಿಗೆ ಬಿಸಿ ಬಿಸಿ ಒಂದು ಗ್ಲಾಸ್ ಹಾಲು ಕುಡಿಯುವ ಅಭ್ಯಾಸ ಕೂಡ ಇದೆ. ಹೌದಾ ಅತ್ತೆ? ಹಾಗಾದ್ರೆ ಬಾದಾಮ್ ಹಾಲ್ನ ನಾನೋಗಿ ರೆಡಿ ಮಾಡ್ತೀನಿ. ಅಮ್ಮ, ನನಗೊಂದು ಸಂದೇಹ. ಹೌದು, ನಿನ್ ಕೂದ್ಲು ಇಷ್ಟೊಂದು ಪಳಪಳ ಅಂತ ಸಾಫ್ಟ್ ಆಗಿ ಇಷ್ಟೊಂದು ಉದ್ದವಾಗಿ ವಿಗ್ ರೀತಿಯ ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿ ಕೂದ್ಲುನ ನನ್ ಜೀವನದಲ್ಲಿ ನೋಡ್ಲೇ ಇಲ್ಲ. ಹೇಗಮ್ಮ ಇದನ್ನ ಮೇಂಟೈನ್ ಮಾಡ್ತಿದೀಯಾ? ಅತ್ತೆ, ನನಗೆ ಚಿಕ್ಕ ವಯಸ್ಸಿಂದ ನನ್ನ ಕೂದ್ಲುನ ಉದ್ದವಾಗಿ ನೀಳವಾಗಿ ಬೆಳೆಸ್ಕೋಬೇಕು ಅಂತ ತುಂಬಾ ಆಸೆ. ಆದ್ರಿಂದನೇ ಚಿಕ್ಕ ವಯಸ್ಸಿನಿಂದ ಕೂದಲನ್ನು ಕತ್ತರಿಸದೆ ಹಾಗೇನೆ ಚೆನ್ನಾಗಿ ಬೆಳೆಸ್ಕೊಂಡ್ ಬಂದಿದ್ದೀನಿ. ಅದು ಮಾತ್ರ ಅಲ್ಲ, ನನ್ ಕೂದ್ಲಿಗೆ ನಾನು ತುಂಬಾ ಕಾಸ್ಟ್ಲಿಯಾದ ಶ್ಯಾಂಪೂ ಆಯಿಲ್ನನ್ನೇ ಉಪಯೋಗ ಮಾಡೋದು. ಆದ್ರಿಂದನೇ ನನ್ನ ಕೂದ್ಲು ನೋಡ್ಲಿಕ್ಕೆ ಪಳಪಳ ಅಂತ ಹೊಳಿತಾ ತುಂಬಾ ಶೈನಿಂಗ್ ಆಗಿರೋದು. ನನ್ನ ಕೂದ್ಲು ನೋಡಕ್ಕೆ ಎರಡು ಕಣ್ಣೇ ಸಾಕಾಗಲ್ಲ. ಅದಕ್ಕೆ ಅತ್ತೆ, ನನ್ ಕೂದ್ಲು ಅಂದ್ರೆ ನನಗೆ ತುಂಬಾನೇ ಗರ್ವ. ಆದ್ರೆ ಸ್ವಲ್ಪ ಹೆಂಗಸ್ರು ನೋಡಿ ಭುಜ ತನಕ ಮಾತ್ರ ಕೂದ್ಲಿರುತ್ತೆ, ಅವ್ರನ್ನ ನೋಡಿದ್ರೆ ನಂಗೆ ತುಂಬಾನೇ ಕೋಪ ಬರುತ್ತೆ.
ಪರವಾಗಿಲ್ಲಮ್ಮ, ಜುಟ್ಟನ್ನು ಸಂರಕ್ಷಣೆ ಮಾಡುವಂತಹ ಸೊಸೆ ನನ್ ಮನೆಗೆ ಬಂದಿದ್ದೀರಲ್ವಾ, ನಿಮ್ಮಿಬ್ಬರನ್ನ ನೋಡಿದ್ರೆ ನಂಗೆ ತುಂಬಾನೇ ಸಂತೋಷ ಆಗ್ತಿದೆ. ನಿಮ್ಮ ಕೂದಲು ಉದ್ದವಾಗಿರೋದ್ನ ನೋಡಿ ನನ್ ಕಣ್ಣೇ ತಾಗ್ಬಿಡುತ್ತೆ ಅಂತ ನನಗೂ ಒಂದೊಂದ್ಸಲ ಅನ್ಸುತ್ತೆ. ತುಂಬಾ ಚೆನ್ನಾಗಿಟ್ಕೊಂಡಿದ್ದೀರಾ. ಕೌಶಲ್ಯ ಕುಸುಮ ಇಬ್ಬರು ಜುಟ್ಟಿನ ಬಗ್ಗೆ ಮಾತಾಡುವುದನ್ನು ಕೇಳಿ ಕೀರ್ತಿಗೆ ಕೋಪ ಬಂತು. ಅಲ್ಲಿಂದ ಹೊರಟೋದ್ಲು. ಕುಸುಮನ ಕೂದಲನ್ನು ನೋಡಿ ಅಕ್ಕಪಕ್ಕದ ಜನರು ಎಲ್ಲರೂ ತುಂಬಾನೇ ಹೊಗಳ್ತಾನೇ ಇದ್ರು. ಕೂದಲಿಗೆ ಏನೇನ್ ಆಗ್ತೀಯಾ, ಯಾಕೆ ಹೀಗೆ ಪಳಪಳ ಅಂತ ಹೊಳಿತಾ ಇದೆ ಅಂತ ಎಲ್ರೂ ಕೇಳ್ತಾ ಇದ್ರು. ಇದನ್ನು ನೋಡಿ ಕೀರ್ತಿಗೆ ಕೋಪ ಬರ್ತಿತ್ತು. ದಿನ ಕೀರ್ತಿ ಕುಸುಮನ ಕೂದಲನ್ನು ಕತ್ತರಿಸ್ಬೇಕು ಅಂತ ಇದ್ಲು. ಯಾಕೆಂದ್ರೆ ಆವಾಗ ತಾನೇ ಇವಳಕ್ಕಿಂತ ಅವಳ ಕೂದಲು ಸಣ್ಣ ಇರುತ್ತೆ. ರಾತ್ರಿಯಲ್ಲಿ ಕುಸುಮ ನಿದ್ರೆ ಮಾಡುವಾಗ ಕೂದಲು ಮಂಚಕ್ಕಿಂತ ಕೆಳಗೆ ಬಿದ್ದಿರುತ್ತೆ ಅಲ್ವಾ, ಆವಾಗ ಯಾರಿಗೂ ಗೊತ್ತಿಲ್ಲದೆ ಅವಳ ಕೂದಲನ್ನು ಕತ್ತರಿಸ್ಬಿಡ್ತೀನಿ. ಆಗ ಅವಳ ಕೂದಲು ನನ್ನ ಕೂದಲಿಗಿಂತ ಸಣ್ಣವಾಗಿರುತ್ತೆ ಅಲ್ವಾ, ಆಗ ಎಲ್ಲರ ಮುಂದೆ ನನ್ನ ಕೂದಲೇ ಉದ್ದವಾಗಿ ಕಾಣೋದು ಹಾಗೆ ಅನ್ಕೊಳ್ತಾ ಇದ್ಲು. ಒಂದು ದಿನ ಕುಸುಮ ಹೊರಗಡೆ ಹೋಗಿ ಅವಳ ಕೂದಲನ್ನು ಭುಜದ ತನಕ ಕಟ್ ಮಾಡ್ಕೊಂಬಂದ್ಲು. ಅದನ್ನು ನೋಡಿ ಅತ್ತೆ ಸೊಸೆ ಇಬ್ರು ತುಂಬಾ ಆಶ್ಚರ್ಯಪಟ್ರು. ಏನಮ್ಮ ಕುಸುಮ, ಕೂದಲನ್ನ ಹೀಗೆ ಕಟ್ ಮಾಡ್ಕೊಂಡ್ ಬಂದಿದೀಯಾ? ಹಾಗೆ ಏನಮ್ಮ ನಡೀತು? ನನ್ ಜೊತೆ ಹೇಳ್ದೆ ಕೇಳ್ದೆ ನಿನ್ ಇಷ್ಟಕ್ಕೆ ಹೋಗಿ ನೀನು ಕೂದ್ಲು ಕಟ್ ಮಾಡ್ಕೊಂಡ್ ಬಂದಿದೀಯಾ? ಅತ್ತೆ, ಆಟೋ ಟೈರಿಗೆ ನನ್ ಕೂದ್ಲು ಸಿಕ್ಕಾಕೊಂಡು ಹೇಗೇಗೋ ಕಟ್ಟಾಗಿತ್ತತ್ತೆ, ಅದಕ್ಕೇನೆ ಹೋಗಿ ನನ್ ಕೂದ್ಲುನ ಕಟ್ ಮಾಡ್ಕೊಂಬಂದೆ. ಆಟೋದವನು ಯಾರು ಅಂತ ಹೇಳು, ಅವನ್ ಮೇಲೆ ನಾನು ಕೇಸ್ ಹಾಕ್ತೀನಿ. ಹೀಗೆ ಕೌಶಲ್ಯ ಜೋರ್ ಜೋರಾಗಿ ಜಗಳ ಮಾಡ್ತಾ ಇದ್ರು. ಅಷ್ಟರಲ್ಲಿ ಕೀರ್ತಿ, ಅಯ್ಯೋ ಅತ್ತೆ ಸಾಕು ಬಿಡಿ, ಸ್ವಲ್ಪ ದಿನದಲ್ಲಿ ಕೂದ್ಲು ಬಂದ್ಬಿಡುತ್ತೆ, ನೀವ್ ಯಾಕೆ ಹೀಗೆ ಬೊಬ್ಬೆ ಆಗ್ತಾ ಇದ್ದೀರಾ ಹಾಗೆ ಅಂತ ಸಮಾಧಾನ ಮಾಡಿದ್ಲು. ಮನೆಗೆ ಪೇಂಟ್ ಮಾಡ್ಬೇಕು ಅಂತ ಅವರೆಲ್ಲರೂ ತೀರ್ಮಾನ ಮಾಡಿದ್ರು. ಹಾಗೆ ಪೇಂಟ್ ಅವ್ರ ಜೊತೆ ಕೂಡ ಮಾತಾಡಿದ್ರು. ಹೀಗೆ ಮನೆಗೆ ನೀಟಾಗಿ ಪೇಂಟ್ ಅನ್ನು ಮಾಡಿದ್ರು. ಕುಸುಮನ ರೂಮಿಗೋಗಿ ಪೇಂಟ್ ಮಾಡ್ಬೇಕು ಅಂದಾಗ ಚೌರಿ ಕೂದಲು ಅಲ್ಲಿ ಸಿಕ್ತು. ಅದನ್ನು ನೋಡಿ ಎಲ್ಲರೂ ಶಾಕ್ ಆದ್ರು. ತಕ್ಷಣ ಕುಸುಮನ ಕರೆದು ಕೇಳಿದ್ರು, ಅತ್ತೆ ನನ್ ಕೂದ್ಲು ಸಣ್ಣ ಕೂದ್ಲೆ, ನೀವು ನನ್ನ ಬಂದು ಹುಡುಗಿ ನೋಡಕ್ಕೆ ಬಂದಾಗ ಕಾಲೇಜಲ್ಲಿ ಒಂದು ಫಂಕ್ಷನ್ ಇದೆ ಅಂತ ನಾನು ಚೌರಿ ಕೂದ್ಲುನ ಇಟ್ಕೊಂಡಿದ್ದೆ. ಅದನ್ನ ನೋಡ್ಬಿಟ್ ನೀವು ಅದು ನನಗೆ ಇರುವ ಉದ್ದವಾದ ಕೂದಲು ಅಂತ ನೀವು ಮದ್ವೆ ಏರ್ಪಾಡುಗಳನ್ನ ಮಾಡಿಬಿಟ್ರಿ. ಅವಾಗ ನಂಗೆ ಗೊತ್ತಾಯ್ತು ನೀವು ನನ್ ಕೂದ್ಲುನ ನಿಜವಾದ ಕೂದ್ಲು ಅಂತ ಆಲೋಚನೆ ಮಾಡ್ಕೊಂಡೆ ಈ ಮದ್ವೆ ನಿಶ್ಚಿತಾರ್ಥ ಮಾಡಿದ್ರಿ ಅಂತ. ಅದಕ್ಕೇನೆ ಈ ರೀತಿ ಮಾಡ್ದೆ ಅತ್ತೆ. ಆದ್ರೆ ಪ್ರತಿದಿನ ಈ ರೀತಿ ಚೌರಿ ಕೂದ್ಲು ಇಟ್ಕೊಳ್ಳೋದ್ರಿಂದ ತಲೆ ತುಂಬಾ ನೋವಾಗ್ತಿತ್ತು. ಅದಕ್ಕೇನೆ ಅವತ್ತು ಆಟೋದಲ್ಲಿ ನನ್ ಕೂದ್ಲು ಸಿಕ್ಕಾಕೊಳ್ತು ಅಂತ ನಿಮ್ಮೆಲ್ಲರ ಜೊತೆ ಸುಳ್ಳು ಹೇಳ್ದೆ. ನಿಮ್ ಜೊತೆ ಸುಳ್ಳು ಹೇಳ್ದೆ ಅಂತ ತಪ್ಪಾಗಿ ತಿಳ್ಕೊಬೇಡಿ, ಆದ್ರೆ ನನ್ನಿಂದ ಸುಳ್ಳು ಹೇಳದೆ ಇರಕ್ಕಾಗಿಲ್ಲ ಅತ್ತೆ. ಮನ ಎಲ್ಲಿ ಅತ್ತೆ ಜಾಸ್ತಿ ಬೈತಾರೆ ಅಂತ ಕೀರ್ತಿ ಮಧ್ಯದಲ್ಲಿ, ಅತ್ತೆ ನಡ್ದಿದ್ದೇನೋ ನಡ್ದೋಯ್ತು, ಇನ್ನು ಈ ಕೂದಲಿನ ಬಗ್ಗೆ ಆಲೋಚನೆ ಮಾಡೋದ್ ಬಿಟ್ಬಿಟ್ಟು ನಮ್ಮ ಕುಟುಂಬದ ಬಗ್ಗೆ ಆಲೋಚನೆ ಮಾಡಿ ಅತ್ತೆ. ಹೀಗೆ ಮಾತು ಬದಲಾಯಿಸಿ ಎಲ್ಲರೂ ಸಂತೋಷವಾಗಿ ಇರುವ ರೀತಿ ಮಾಡಿದ್ಲು. ಕುಸುಮ ನಿಜ ಒಪ್ಪಿಕೊಂಡ ಕಾರಣ ಇನ್ನು ಏನು ಮಾಡಲು ಸಾಧ್ಯವಿಲ್ಲ ಅಂತ ಕೌಶಲ್ಯ ಕೂಡ ಸಣ್ಣ ಸೊಸೆಯನ್ನು ಒಪ್ಪಿಕೊಂಡ್ಲು. ಅನಂತರ ಕುಸುಮ ಕೀರ್ತಿ ಕೊಡುವ ಆಯಿಲನ್ನು ಉಪಯೋಗ ಮಾಡಿದ್ಲು. ಹೀಗೆ ಕುಸುಮನ ಕೂದಲು ಕೂಡ ಬೆಳೆಯಲಾರಂಭಿಸಿತು. ಹೀಗೆ ಇಬ್ಬರು ಸೊಸೆಯಂದಿರನ್ನು ನೋಡಿ ಕೌಸಲ್ಯ ತುಂಬಾನೇ ಸಂತೋಷಪಟ್ಲು.
ಕೌಸಲ್ಯ ಚೆನ್ನಾಗಿ ಊಟ ಮಾಡಿ ಆರಾಮವಾಗಿ ನಿದ್ರೆ ಮಾಡ್ತಾ ಇದ್ರು. ನೋಡು ಕುಸುಮ, ನನ್ ಗಂಡ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದಾರೆ, ತುಂಬಾ ಹಣ ಬರ್ತಾ ಇದೆ. ಅದ್ರಿಂದ ನಾವು ಈ ಮನೇಲಿ ಇರಲು ಸಾಧ್ಯವಿಲ್ಲ. ನಾವು ಬೇರೆ ಕಡೆ ಮನೆ ಮಾಡ್ಕೊಂಡು ಹೊರಟು ಹೋಗ್ತೀವಿ. ನಾವು ಬೇರೆ ಮನೆ ತಗೊಂಡಿದೀವಿ, ಅದ್ರಲ್ಲಿ ಎರಡೇ ಬೆಡ್ರೂಮ್ ಇರೋದು. ಒಂದು ಬೆಡ್ರೂಮ್ ನಮಗೆ, ಇನ್ನೊಂದು ಬೆಡ್ರೂಮ್ ನಮ್ಮ ಮಕ್ಕಳಿಗೆ. ಅದ್ರಿಂದ ಅತ್ತೆ ಮಾವನ ನಮ್ಮಿಂದ ನೋಡ್ಕೊಳಕ್ಕಾಗಲ್ಲ. ಅತ್ತೆ ಮಾವನ ನೀನೇ ನೋಡ್ಕೋ. ಅವ್ರನ್ನ ನೋಡ್ಕೊಳಕ್ಕೆ ಎಷ್ಟು ಹಣ ಬೇಕು ಅಂತ ಹೇಳು, ಅಷ್ಟು ಹಣನ ಕೊಟ್ಕಳಿಸ್ತೀವಿ. ಹಾಗೇನೆ ಅವರಿಗೆ ಏನಾದ್ರೂ ತೊಂದ್ರೆ ಆದ್ರೆ ಬೇಗ ಕಾಲ್ ಮಾಡು, ಅದಕ್ಕೂ ಹಣ ಕೊಟ್ಕಳಿಸ್ತೀವಿ. ಇಲ್ಲದಿದ್ರೆ ನಾವೇ ಒಮ್ಮೆ ಒಮ್ಮೆ ಬಂದು ನೋಡ್ಕೊಂಡೋಗ್ತೀವಿ. ಏನಾದ್ರೂ ಇದ್ರೆ ಪದೇ ಪದೇ ಕಾಲ್ ಮಾಡ್ತಾ ಇರು, ಹಣ ಕಳಿಸ್ತಾ ಇರ್ತೀವಿ. ಅಯ್ಯೋ ಅಕ್ಕ, ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ. ನನ್ ಗಂಡ ಕೂಡ ಅಧಿಕವಾಗಿ ಸಂಪಾದನೆ ಮಾಡ್ತಾ ಇದ್ದಾರೆ. ಅದು ಮಾತ್ರ ಅಲ್ಲದೆ ಅವರಿಗೆ ಫಾರಿನ್ ಹೋಗುವ ಅವಕಾಶ ಕೂಡ ಬಂದಿದೆ. ಎಲ್ಲರೂ ಒಟ್ಟಿಗೆ ಸೇರಿ ಒಂದೇ ಮನೆಯಲ್ಲಿ ಇರ್ಬೇಕು ಅಂತಾನೆ ನಾವು ಆ ಚಾನ್ಸ್ನೆಲ್ಲ ಮಿಸ್ ಮಾಡ್ಕೊಂಡಿರೋದು. ಯಾವಾಗ ಅವಕಾಶ ಸಿಗುತ್ತೆ ಅಂತ ಗೊತ್ತಿಲ್ಲ. ನಾವು ಆದಷ್ಟು ಬೇಗ ಅವಕಾಶ ಸಿಕ್ಕಿದ ತಕ್ಷಣ ನಾವು ಫಾರಿನ್ಗೆ ಹೊರಟೋಗ್ತೀವಿ. ಸರಿಯಾಗಿ ತೀರ್ಮಾನ ಮಾಡಿ ಆಲೋಚನೆ ಮಾಡಿ ಅತ್ತೆ ಮಾವನ ಎಲ್ಲಿ ಇರ್ಸ್ಬೇಕು ಅಂತ. ನಾವು ಫಾರಿನ್ಗೆ ಹೋದ್ಮೇಲೆ ಅವ್ರಿಗೆ ಎಷ್ಟು ಹಣ ಬೇಕು ಅಂತ ಹೇಳಿ ಎಲ್ಲನೂ ಕಳಿಸ್ಕೊಡ್ತೀವಿ. ನಿಮ್ಮ ಮಕ್ಕಳಿಗೆ ಏನ್ ಬೇಕು ಅಂತ ಕೇಳಿ, ಅಲ್ಲಿ ಎಲ್ಲನೂ ಚೀಪಾಗಿ ಸಿಗುತ್ತೆ, ಅದ್ನ ಕೂಡ ಅಲ್ಲಿಂದಾನೇ ಕಳಿಸ್ಕೊಡ್ತೀವಕ್ಕ. ಅತ್ತೆ ಮಾವನ ಹೀಗೆ ಬಿಟ್ಬಿಟ್ಟು ಹೋಗೋದು ಸರಿನಾ? ಸರಿ, ಒಂದು ಕೆಲ್ಸ ಮಾಡೋಣ, ಯಾರಾದ್ರೂ ಕೇರ್ ಟೇಕರ್ ಸಿಗ್ತಾರಾ ಅಂತ ನೋಡೋಣ. ಅತ್ತೆ ಮಾವನ ಅವ್ರ ಜೊತೆ ಬಿಟ್ಬಿಟ್ಟು ನಾವು ಹೊರಟು ಹೋಗೋಣ. ಪದೇ ಪದೇ ಹಣ ಬೇಕಾದ್ರೆ ಕಳ್ಸೋಣ. ಯಾವಾಗ್ಲೂ ವಿಡಿಯೋ ಕಾಲ್ ಮಾಡಿ ಮಾತಾಡ್ಕೊಂಡೇ ಇರೋಣ. ಅಯ್ಯೋ, ಕೇರ್ ಟೇಕರಾ? ಬೇಡಕ್ಕ. ಯಾಕೆ ಅಂದ್ರೆ ಈ ನಡುವೆ ಕೇರ್ ಟೇಕರ್ ಅವರು ಆಸ್ತಿ ಮೇಲೆ ಆಸೆ ಪಟ್ಟು ಅವರು ನೋಡ್ಕೊಳಕ್ಕೆ ಬಂದವ್ರನ್ನೇ ಕೊಲೆ ಮಾಡ್ತಾ ಇದ್ದಾರಂತೆ. ಅದು ಮಾತ್ರನಾ, ಅತ್ತೆ ಮಾವನ್ ಮೇಲೆ ತುಂಬಾ ಆಸ್ತಿ ಇದೆ. ಎಲ್ಲಾದ್ರೂ ಆಸ್ತಿಗೆ ಆಸೆ ಪಟ್ಟು ಅವ್ರನ್ನ ಕೊಲೆ ಮಾಡೋದು ಅಥವಾ ಆಸ್ತಿನೆಲ್ಲ ಬರ್ಕೊಂಡ್ರೆ? ಅಕ್ಕ, ನನ್ ಜೊತೆ ಒಂದು ಒಳ್ಳೆ ಐಡಿಯಾ ಇದೆ. ಮನೆಗೆ ಸಂಬಂಧಿಸಿದಂತಹ ಡಾಕ್ಯುಮೆಂಟ್ಸ್ನೆಲ್ಲ ನಾವು ತಗೊಂಡೋಗಿ ಬ್ಯಾಂಕ್ ಲಾಕರಲ್ಲಿ ಇಟ್ಬಿಟ್ಟು ಅತ್ತೆ ಮಾವನ ಓಲ್ಡ್ ಏಜ್ ಹೋಮಲ್ಲಿ ಬಿಟ್ಟೋಗೋಣ. ಅದು ತಾನೇ ನಮಗೂ ಕೂಡ ಒಳ್ಳೇದು. ಆ ಕುಸುಮ, ನೀನು ಹೇಳಿದಂತಹ ಐಡಿಯಾ ಕೂಡ ತುಂಬಾ ಚೆನ್ನಾಗಿದೆ. ಇವಾಗ್ಲೇ ನಿನ್ ಬಾವನ್ ಜೊತೆ ಮಾತಾಡಿ ನೋಡ್ತೀನಿ. ಕೌಸಲ್ಯ ನಿದ್ರೆಯಿಂದನೇ ಜೋರ್ ಜೋರಾಗಿ ಬೊಬ್ಬೆ ಹಾಕುತ್ತಾ, ಇಲ್ಲ, ನಾನು ಹೋಗೋದಿಲ್ಲ, ನನ್ನ ಓಲ್ಡ್ ಏಜ್ ಹೋಮಿಗೆ ಕಳಿಸ್ಬೇಡಿ, ಇಲ್ಲ ನಾನು ಹೋಗೋದಿಲ್ಲ, ನಾನು ಹೋಗೋದಿಲ್ಲ, ನನ್ನ ಕಳಿಸ್ಬೇಡಿ. ಹೀಗೆ ನಿದ್ರೆಯಿಂದ ಎದ್ದು ಕೂತ್ರು. ಅಯ್ಯೋ ದೇವ್ರೇ, ಏನಪ್ಪಾ ಇಂಥ ಕನ್ಸು ಬಂದಿದೆ. ಹೌದು, ಇವರಿಗೆ ಅಷ್ಟೊಂದು ಹಣ ಎಲ್ಲಿಂದ ಬರುತ್ತೆ? ನಾನು ನನ್ನ ಮಕ್ಕಳನ್ನ ನಾಲ್ಕನೇ ತರಗತಿ ತನಕ ಮಾತ್ರ ಓದಿಸಿದೀನಿ. ಅವರಿಬ್ರು ಆಫೀಸ್ ಕೆಲ್ಸಕ್ಕ ಹೋಗ್ತಾ ಇದ್ದಾರೆ, ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ನಮ್ಗಿರೋದೇನು ಎರಡು ಎಕರೆ ಹೊಲ, ಅದರಲ್ಲಿ ಮಕ್ಕಳಿಬ್ರು ಕೆಲಸ ಮಾಡ್ಕೊಂಡು ಅಲ್ಲಿ ಕೆಲಸ ಇಲ್ಲದಾಗ ಎಲ್ಲಾದ್ರೂ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ.
ಏನಾದ್ರೂ ಸರಿ, ಎಂತಹ ಕನ್ಸು ಬಂತು ಆದ್ರೂ ಕೂಡ ಸೊಸೆಂದಿರ ಮೇಲೆ ಒಂದು ಕಣ್ಣು ಖಂಡಿತ ಇಡ್ಲೇಬೇಕು. ಹಣಕ್ಕೋಸ್ಕರ ಹಣ ಬಂತು ಅಂತ ನನ್ನ ಕೊಂದಾಕ್ಬಿಟ್ರೆ? ಇವ್ರನ್ನ ಹೀಗೇನೆ ಬಿಡ್ಬಾರ್ದು. ಇವರ ಗಮನ ಬೇರೆ ಕಡೆ ಹೋಗುವ ರೀತಿ ಇವ್ರಿಗೇನಾದ್ರೂ ಕೆಲ್ಸ ಕೊಟ್ಟು ನನ್ ಬಗ್ಗೆ ಆಲೋಚನೆ ಮಾಡದ ಹಾಗೆ ಮಾಡ್ಬೇಕು. ಕುಸುಮ ಮತ್ತು ಕೀರ್ತಿ ಅಡುಗೆ ಮನೆಯಲ್ಲಿ ಕೆಲ್ಸ ಮಾಡ್ತಾ ಇದ್ರು. ಇಬ್ಬರು ಸೊಸೆಂದಿರು ಏನ್ ಮಾಡ್ತಾ ಇದ್ದಾರೆ ಅಂತ ಅತ್ತೆಯವರು ಕಿವಿ ಕೊಡ್ತಾ ಇದ್ರು. ಅತ್ತೆಯವರು ಪ್ರತಿದಿನ ನಿದ್ರೆಯಿಂದ ಯಾಕೆ ಹಾಗೆ ಎದ್ದೇಳ್ತಿದ್ದಾರೋ ಏನೋ, ಪ್ರತಿದಿನ ಏನ್ ಕನ್ಸ್ ಕಾಣ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ನನಗೆ ಗೊತ್ತಿರುವ ಹಾಗೆ ಮಾವಯ್ಯ ಬೇರೆ ಅತ್ತೆನ ಮನೆ ಕರ್ಕೊಂಬಂದ ಹಾಗೆ ಅತ್ತೆ ಕನ್ಸ್ಕೊಂಡಿರ್ಬೇಕು. ಹಾಗೆ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ. ಆವಾಗಾದ್ರೂ ಅತ್ತೆಗೆ ನಮ್ ಬಗ್ಗೆ ಆಲೋಚನೆ ಮಾಡೋದು ಬಿಟ್ಟು ಅವರ ಗಮನ ಬೇರೆ ಕಡೆ ಹೋಗುತ್ತೆ. ಯಾವಾಗ್ಲೂ ನಮ್ ಬಗ್ಗೆನೇ ಆಲೋಚನೆ ಮಾಡ್ತಾರೆ. ಅಯ್ಯೋ, ಜೋರಾಗಿ ಹೇಳ್ಬೇಡನೆ, ಅವರಿಗೆ ಕೇಳಿದ್ರೆ ಆಮೇಲೆ ನಮ್ನ ಸುಮ್ನೆ ಬಿಡೋದಿಲ್ಲ. ಮೊದ್ಲೇ ಇಪ್ಪತ್ನಾಲ್ಕು ಗಂಟೆ ನಾವು ಮನೇಲೇ ಕೂತಿದೀವಿ ಅಂತ ನಮ್ಮೇಲೆ ಅವರಿಗೆ ಕಣ್ಣು. ಏನಾದ್ರೂ ನಮ್ನ ಕೆಲ್ಸಕ್ಕೆ ಹೋಗಕ್ಕೆ ಹೇಳೋಣ ಅಂತ ಆಲೋಚನೆ ಮಾಡ್ತಾ ಇದ್ದಾರೆ. ಇವಾಗ ನಾವು ಜೊತೆ ಸೇರಿ ಮಾತಾಡೋದ್ನ ನೋಡಿದ್ರೆ ಆಮೇಲೆ ನಮ್ ಬಗ್ಗೆ ಇಲ್ಲದ ಸಲ್ಲದ ಮಾತುಗಳನ್ನೆಲ್ಲ ಹೇಳಿ ಹೇಳಿ ನಮ್ ಗಂಡಂದಿರ್ ಜೊತೆ ನಮಗೆ ಬೈಗಳನ್ನ ತಿನ್ಸ್ಬಿಡ್ತಾರೆ. ಅಕ್ಕ, ಈ ಅತ್ತೆ ಮಾತ್ರ ಯಾವ ಕೆಲ್ಸನೂ ಮಾಡೋದಿಲ್ಲ, ನಮಗೆ ಮಾತ್ರ ಆರ್ಡರ್ ಆಗ್ತಾನೇ ಇರ್ತಾರೆ. ಆ ಕೆಲ್ಸ ಮಾಡ್ಲಿ, ಈ ಕೆಲ್ಸ ಮಾಡ್ಲಿ, ಆ ವ್ಯಾಪಾರ ಮಾಡ್ಲಿ, ಈ ವ್ಯಾಪಾರ ಮಾಡ್ಲಿ ಅಂತ. ಇದನ್ನೆಲ್ಲ ಕೌಸಲ್ಯ ಅಲ್ಲೇ ನಿಂತ್ಕೊಂಡು ಕೇಳ್ಕೊಳ್ತಾ ಇದ್ರು. ಹಬ್ಬ, ಇವ್ರಿಬ್ರು ಇವ್ರ ಬಗ್ಗೆನೇ ಏನೋ ಮಾತಾಡ್ಕೊಳ್ತಾ ಇದ್ದಾರೆ. ನನ್ ಬಗ್ಗೆ, ನನ್ ಗಂಡನ್ ಬಗ್ಗೆ, ನಮ್ನ ಕರ್ಕೊಂಡೋಗಿ ಓಲ್ಡ್ ಏಜ್ ಹೋಮಲ್ಲಿ ಬಿಡುವ ಬಗ್ಗೆ ಏನು ಮಾತಾಡ್ತಾ ಇಲ್ಲ. ಇವ್ರಿಗೆ ಹೇಳಿ ಏನ್ ಸುಖ? ನನ್ನ ಗಂಡು ಮಕ್ಳಿಗೆ ಹೇಳ್ಬೇಕು. ಹೇಗೋ ಪ್ರೀತಿ ಮಾಡ್ಕೊಂಡ್ ಮದ್ವೆ ಮಾಡ್ಕೊಂಡ್ರು, ಒಳ್ಳೆ ಶ್ರೀಮಂತ ಮನೆಯ ಮಕ್ಕಳನ್ನು ನೋಡಿ ಮದ್ವೆ ಮಾಡ್ಕೋಬಾರ್ದಾ? ಬಡ ಹುಡುಗಿರ್ನೇ ಮದ್ವೆ ಮಾಡ್ಕೊಂಡ್ ಬಂದಿದ್ದಾರೆ. ಇದ್ರಿಂದ ನನಗೆ ಯಾವ ಲಾಭನೂ ಇಲ್ಲ. ಪ್ರೀತಿ ಮಾಡ್ತಾರಂತೆ ಪ್ರೀತಿ, ಹಾಳಾದ ಪ್ರೀತಿ ಮಾಡಿ ಯಾರ್ಯಾರ್ನೋ ಸೊಸೆಯಾಗಿ ಕರ್ಕೊಂಬಂದಿದ್ದಾರೆ. ಇದೇ ದೊಡ್ಡ ದೊಡ್ಡ ಶ್ರೀಮಂತ ಹುಡುಗಿರ್ನ ಕರ್ಕೊಂಬಂದಿದ್ರೆ ಅವರೇ ನನ್ ಗಂಡು ಮಕ್ಕಳನ್ನ ಚೆನ್ನಾಗ್ ನೋಡ್ಕೊಳ್ತಾ ಇದ್ರು. ಸರಿ, ಹಾಗೋದು ಕೂಡ ಒಳ್ಳೇದಕ್ಕೆ ಅನ್ಕೋಬೇಕು. ಆ ರೀತಿ ಶ್ರೀಮಂತರ ಹುಡುಗಿರ್ನ ಮದ್ವೆ ಆಗಿದ್ರೆ ನನ್ ಕನ್ಸು ಈಡೇರ್ತಿತ್ತೋ ಏನೋ. ನನ್ನ ಓಲ್ಡ್ ಏಜ್ ಹೋಮಲ್ಲಿ ಕರ್ಕೊಂಡೋಗಿ ಬಿಟ್ಟಿರ್ತಾರೆ ಇವ್ರು. ಹಾಗೆ ಅನ್ಕೊಂಡು ಇಬ್ಬರು ಸೊಸೆಯರ್ನ ಕರೆದ್ರು. ಕೀರ್ತಿ, ಕುಸುಮ, ಬಂಡ್ರಮ್ಮ, ಯಾವಾಗ ನೋಡಿದ್ರು ಅಡಿಗೆ ಮನೆಯಲ್ಲೇ ನಿಂತ್ಕೊಂಡು ಅವರು ಇವ್ರ ಬಗ್ಗೆ ಎಲ್ಲ ಮಾತಾಡ್ಕೊಂಡಿರೋದೇ ಕೆಲ್ಸ. ಹಾಗೆ ಕರೆದಾಗ ಕೀರ್ತಿ, ಕುಸುಮ ವೇಗವಾಗಿ ಓಡಿ ಬಂದ್ರು. ಏನತ್ತೆ, ಏನೋ ಇಬ್ರು ಅಡಿಗೆ ಮಾಡೋದ್ ಏನೋ ಅಂತ ಆಲೋಚನೆ ಮಾಡ್ತಾ ಇದ್ದೀರಾ? ಅವರು ಇವ್ರ ಕತೆನ ಮಾತಾಡ್ತಾ ಇದ್ದೀರಾ? ಸಮಯ ಆಗ್ತಿದೆ, ಮಕ್ಳು ಬರುವ ಸಮಯ ಆಯ್ತು, ಅವ್ರಿಗೇನಾದ್ರೂ ಮಾಡಿದೀರಾ? ಯಾವಾಗ ನೋಡಿದ್ರು ಮಕ್ಳು ಮಕ್ಳು ಅಂತ ಸಣ್ಣ ಹಾಲ್ ಕುಡಿಯೋ ಮಕ್ಳ ಇಷ್ಟೆಲ್ಲ ಮಾತಾಡ್ತಾರೆ ಹೊರ್ತು ಮನೆಗ್ ಬೇಕಾದ ಸಾಮಾನ್ ತಗೊಂಬಂದ್ ಹಾಕಲ್ಲ. ಅಯ್ಯೋ, ಸಮಾಧಾನ ಮಾಡ್ಕೊಳ್ಳಿ, ಜೋರಾಗಿ ಹೇಳ್ಬೇಡ, ಆಮೇಲೆ ನಮ್ ಗಂಡಂದಿರ್ಗೆ ಹೇಳಿ ನಮಗೇನೆ ಬೈಸ್ತಾರೆ. ಇವಾಗ ಅಡಿಗೆ ಏನ್ ಮಾಡೋದು ಅಂತ ಆಲೋಚನೆ ಮಾಡು. ಏನ್ ಅಡಿಗೆ ಮಾಡೋದು ಅಂತಾನೇ ಗೊತ್ತಾಗ್ತಾ ಇಲ್ಲ. ಮನೆಯಲ್ಲಿ ಒಂದು ತರಕಾರಿ ಕೂಡ ಇಲ್ಲ.
ಏನು ಪಕ್ಕದಲ್ಲಿ ನಾನಿದ್ದೀನಿ ಅಂತ ಕೂಡ ನೋಡದೆ ಇಬ್ರು ಗುಸುಗುಸು ಅಂತ ಮಾತಾಡ್ತಿದ್ದೀರಾ, ಏನ್ ವಿಚಾರ? ಅತ್ತೆ, ಏನೂ ಇಲ್ಲತ್ತೆ, ಮನೇಲಿ ಅಡಿಗೆ ಮಾಡ್ಲಿಕ್ಕೆ ಯಾವ ತರಕಾರಿನೂ ಇಲ್ಲ, ಅದೇ ಏನ್ ಸಾರ್ ಮಾಡೋದು ಅಂತ ಇಬ್ರು ಸೇರ್ಕೊಂಡ್ ಮಾತಾಡ್ತಾ ಇದ್ದೀವಿ. ಹಬ್ಬ ಸಾಕು ಕಣ್ರೆ ನಿಮ್ ನಾಟಕ ನಿಲ್ಸಿ. ಇಬ್ರು ಸೇರ್ಕೊಂಡು ಏನೇನೋ ಗುಸುಗುಸು ಅಂತ ಮಾತಾಡೋದು, ಕೇಳಿದ್ರೆ ತರಕಾರಿ ಇಲ್ಲ ಮಾತಾಡ್ದು ಅಂತ ಹೇಳೋದು. ತರಕಾರಿ ಇಲ್ದಿದ್ರೆ ನನ್ ಜೊತೆ ಹೇಳ್ಬೇಕಾಗಿತ್ತು, ಹಣ ಕೊಡ್ತಾ ಇದ್ದೆ, ನೀವಿಬ್ರು ಹೋಗಿ ತರಕಾರಿ ತರ್ತಾ ಇದ್ರಿ. ಯಾವಾಗ ನೋಡಿದ್ರು ಕಿಚನ್ನಲ್ಲೇ ನಿಂತ್ಕೊಂಡು ನನ್ ಬಗ್ಗೆ ನನ್ ಮಕ್ಕಳ ಬಗ್ಗೆ ಏನೇನೋ ಮಾತಾಡೋದು, ಏನ್ ಮಾಡೋದು ಅಂತ ಇಬ್ರು ಸೇರ್ಕೊಂಡು ಆಲೋಚನೆ ಮಾಡೋದು. ಮಾತ್ನೆಲ್ಲ ಸೈಡಿಗಿಟ್ಟು ಅತ್ತೆ ಹತ್ರ ಹೋಗಿ ಕೇಳೋಣ, ಏನ್ ವ್ಯಾಪಾರ ಮಾಡೋದು, ಕೈಯಲ್ಲಿ ಬೇರೆ ಹಣ ಇಲ್ಲಲ್ಲ, ಏನಾದ್ರೂ ಮಾಡಿ ಮುಂದುವರಿಬೇಕು ಅಂತ ಆಲೋಚನೆ ಮಾಡ್ತೀರಾ? ಅಯ್ಯಯ್ಯೋ, ಅಂತ ಆಲೋಚನೆ ಬಂದ್ರೆ ನಾವು ಚೆನ್ನಾಗಾಗ್ಬಿಡ್ತೀವಲ್ವಾ? ಹೀಗೆ ಕೌಸಲ್ಯ ಇಬ್ಬರು ಸೊಸೆಂದಿರ್ನ ಕರೆದು ಬೈತಾನೇ ಇದ್ರು. ಕುಸುಮನಿಗೆ ಕೋಪ ಬಂದ್ರೂ ಕೂಡ ಕೀರ್ತಿ ಹೇಳಿದ್ರಿಂದ ಏನು ಮಾತನಾಡಲಿಲ್ಲ. ಅತ್ತೆ, ಮಳೆ ಬರ್ತಾ ಇದೆ, ಹಣ ಕೊಡಿ ಅತ್ತೆ, ನಾನು ಕೊಡೆ ತಗೊಂಡೋಗಿ ತರಕಾರಿನ ತಗೊಂಬರ್ತೀನಿ, ಮಳೆ ಬೇರೆ ಜೋರಾಗಿ ಬೀಳ್ತಾ ಇದೆ ಹಾಗೆ ಅಂತ ಹೇಳಿ ಹಣ ಕೊಟ್ಟಾಗ ಟೌನಿಗೆ ಹೋಗಿ ತರಕಾರಿನ ತಗೊಂಬಂದ್ಲು. ಮಳೆ ಜೋರಾಗಿ ಬರ್ತಾ ಇದೆ ಅಂತ ಗೋಬಿ ಪಕೋಡವನ್ನು ಮಾಡಿದ್ಲು ಕೀರ್ತಿ. ಆ ಪಕೋಡಕ್ಕೆ ನೆಂಚ್ಕೊಂಡ್ ತಿನ್ಲಿಕ್ಕೆ ಕುಸುಮ ಚಟ್ನಿಯನ್ನು ಮಾಡಿದ್ಲು. ಕೌಸಲ್ಯ, ರಘುರಾಮ್, ರಾಜೇಶ್, ರಾಕೇಶ್ ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಕೂತ್ಕೊಂಡು ಪಕೋಡ ತಿಂತಿದ್ರು. ಆ ಪಕೋಡ ತುಂಬಾ ಚೆನ್ನಾಗಿತ್ತು. ತಕ್ಷಣ ಕೌಸಲ್ಯ ಹೀಗೆ ಹೇಳಿದ್ಲು, ಕೀರ್ತಿ, ಕುಸುಮ, ನೀವಿಬ್ರು ಗೋಬಿ ಪಕೋಡನ ತುಂಬಾ ಚೆನ್ನಾಗಿ ಮಾಡಿದೀರಾ. ಈ ಊರಲ್ಲಿ ಈ ಗೋಬಿ ಪಕೋಡ ಮಾಡೋರು ಯಾರೂ ಇಲ್ಲ. ನನ್ನ ಗೆಳತಿ ಪದ್ಮನ್ ಜೊತೆ ಮಾತಾಡಿ ಅವಳ ಅಂಗಡಿನ ಬಾಡಿಗೆಗೆ ತಗೊಳ್ಳೋಣ. ನೀವಿಬ್ರು ಗೋಬಿ ಪಕೋಡ ಮಾಡಿ ಈ ಊರಲ್ಲಿ ವ್ಯಾಪಾರವನ್ನ ಆರಂಭಿಸಿ ಒಳ್ಳೆ ಲಾಭ ಸಂಪಾದನೆ ಮಾಡ್ಬೋದು. ನಿಮ್ಮಿಬ್ರ ಮೇಲೆ ನನಗೆ ತುಂಬಾ ನಂಬಿಕೆ. ಯಾಕೆ ಅಂದ್ರೆ ನೀವು ಯಾವಾಗ್ಲೂ ಅನ್ಯೋನ್ಯವಾಗಿ ಇರ್ತೀರಾ, ಒಬ್ರಿಗೊಬ್ರು ಜಗಳ ಮಾಡ್ಕೊಳ್ಳೋದಿಲ್ಲ. ಏನ್ ಹೇಳ್ತೀರಾ ಮಕ್ಳೇ? ಅಮ್ಮ, ಅಂಗಡಿ ಇಡೋದು, ಅದಕ್ಕೆ ಬೇಕಾದ ವಸ್ತುಗಳನ್ನ ತಗೊಳ್ಳೋದು ಅಂದ್ರೆ ಹಣ ಜಾಸ್ತಿ ಖರ್ಚಾಗ್ಬೋದು. ಇವಾಗ ನಮ್ ಜೊತೆ ಅಷ್ಟೊಂದು ಹಣ ಇಲ್ವಲ್ಲ. ಇವರಿಬ್ರು ಕಷ್ಟಪಟ್ಟು ವ್ಯಾಪಾರ ಮಾಡ್ತೀನಿ ಅಂತ ಹೇಳಿದ್ರೆ ನಾವು ಬೇಕಾದ್ರೆ ಸಾಲ ಮಾಡಿ ಹಣನ ತಂದ್ಕೊಡ್ಬೋದು. ಅದೆಲ್ಲ ಬೇಕಾಗಿಲ್ಲ ಕಣೋ, ನನ್ ಜೊತೆ ಸ್ವಲ್ಪ ಚಿನ್ನ ಇದೆ, ಅದ್ನ ಮಾರಿ ಅದ್ರಿಂದ ಬರುವ ಹಣದಲ್ಲಿ ವ್ಯಾಪಾರವನ್ನು ಆರಂಭಿಸೋಣ. ನನ್ನ ಗೆಳತಿ ಪದ್ಮನ ಅಂಗಡಿಯಾದ ಕಾರಣ ಬಾಡಿಗೆ ಹಣನ ಆಮೇಲೆ ಕೊಡ್ಬೋದು, ಅವಳು ಏನೂ ಹೇಳೋದಿಲ್ಲ. ನಾವು ವ್ಯಾಪಾರವನ್ನ ಆರಂಭಿಸೋಣ. ಅಕ್ಕ, ಅತ್ತೆ ಏನೋ ಮಾತಾಡ್ತಾರೆ ಅಂತ ಆಲೋಚನೆ ಮಾಡಿದ್ದೆ, ಆದ್ರೆ ನಿಜವಾಗ್ಲೂ ಅತ್ತೆಗೆ ನಮ್ ಮೇಲೆ ಪ್ರೀತಿ ಇದೆ ಅಕ್ಕ. ನಮಗೋಸ್ಕರ ಅವ್ರ ಕೈಯಲ್ಲಿರೋ ಚಿನ್ನವನ್ನೇ ಮಾರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವ್ರು ಬರೀ ಬಾಯಿ ಮಾತಲ್ಲಿ ಮಾತ್ರ ಅಲ್ಲ, ಕೈಯಲ್ಲೂ ತೋರ್ಸ್ಬಿಡ್ತಾರೆ. ಅತ್ತೆ ಒಳ್ಳೆಯವ್ರಕ್ಕ. ಕೀರ್ತಿ ನಗುತ್ತಾ, ಹೌದು ಕಣೆ, ಅತ್ತೆಯ ಮಾತು ಮಾತ್ರ ಕಠಿಣ, ಆದ್ರೆ ಅವ್ರ ಗುಣ ತುಂಬಾ ಒಳ್ಳೇದು. ಅತ್ತೆ ಮಾಡಿದ ಸಹಾಯದಿಂದ ಕೀರ್ತಿ ಮತ್ತು ಕುಸುಮ ಗೋಬಿ ಪಕೋಡವನ್ನು ಮಾಡಲು ಆರಂಭಿಸಿದ್ರು. ಇಬ್ಬರು ಅನ್ಯೋನ್ಯವಾಗಿ ಕಷ್ಟಪಟ್ಟು ವ್ಯಾಪಾರ ಮಾಡುತ್ತಾ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹೊಂದುತ್ತಾ ಇದ್ರು. ಅವಾಗವಾಗ ಅಂಗಡಿಗೆ ಕೌಸಲ್ಯ ಕೂಡ ಬಂದು ಸಹಾಯ ಮಾಡುತ್ತಾ ಮೂರು ಜನರು ಅನ್ಯೋನ್ಯದಿಂದ ಒಗ್ಗಟ್ಟಿನಿಂದ ವ್ಯಾಪಾರವನ್ನು ಮಾಡ್ತಾ ಇದ್ರು.